ಹಾಂ, ಶ್ರೀ ಬೆಟ್ಟದ ಏನದು ಸಿದ್ದೇಶ್ವರ ಸ್ವಾಮಿ ಕ್ಷೇತ್ರ ಹೀರೇಕಲ್. ಸ್ನೇಹಿತರೆ ನಮಸ್ಕಾರ, Raki blogs ಸ್ವಾಗತ. ನಿಮಗೆ ಒಂದು
A few moments later.
ಮಾಡು ಮಗ,
ಆರ್ಟಿಸ್ಟ್ ರೆಡಿನಾ? Ready sir. Camera ready? Ready sir. Start camera. Running. Action.
ನಿಮಗೆ ಒಂದು ಸುಂದರವಾದ ಒಂದು ಬೆಟ್ಟಕ್ಕೆ ಕರ್ಕೊಂಬಂದಿದ್ದೀನಿ. ಬರುವಂತಹ ಒಂದು ಬೆಟ್ಟ ಅಲ್ಲಿ ನೋಡಿ, ಆ ಶ್ರೀ ಬೆಟ್ಟ ಸಿದ್ದೇಶ್ವರ ಸ್ವಾಮಿ ಕ್ಷೇತ್ರ ಹೀರೇಕಲ್ ಗುಡ್ಡ. ಈ ಕ್ಷೇತ್ರದಲ್ಲಿ ಹೇಳ್ಬೇಕಂದ್ರೆ ಈ ಕ್ಷೇತ್ರ ತುಂಬ ಪರಿಸರ ಇದೆ, ಗ್ರೀನ್ ಆಗಿದೆ, ಗ್ರೀನರಿ ಸಕ್ಕತ್ತಾಗಿದೆ. ತುಂಬ ಎಂಜಾಯ್ ಮಾಡೋಣ, ತೋರಿಸ್ತೀನಿ ಬನ್ನಿ ಒಳಗಡೆ ಎಲ್ಲ. ತುಂಬ ಚೆನ್ನಾಗಿದೆ ಬೆಟ್ಟ. ಆಲ್ರೆಡಿ ಒಂದು ಟೈಮಿಂಗ್ಸ್ ಬಂದಿದ್ದೆ, ಈ ಸೆಕೆಂಡನೇ ಟೈಮಿಂಗ್ಸ್ ಬರ್ತಾ ಇರೋದು. ಬೆಟ್ಟಕ್ಕೆ ಬರ್ಬೇಕಂದ್ರೆ ಅರಸೀಕೆರೆ ಬಂದು ಅರಸೀಕೆರೆಯಿಂದ ಹಿಂಗೆ ಬರ್ಬೋದು. ಇಲ್ಲಿ ಕಾಣ್ತೈತಲ್ಲ, ಇದೇ ಮೇನ್ ರೋಡು. ಅರಸೀಕೆರೆಯಿಂದ ಬಸ್ಸಿನ ವ್ಯವಸ್ಥೆನೂ ಇದೆ. ಬಟ್ ಇಲ್ಲಿ ಬರ್ಬೇಕಂದ್ರೆ ಬೆಟ್ಟದ ಮ್ಯಾಕೆ ಹೋಗ್ಬೇಕು, ಬ ಬೈಕ್ ಇರಲೇಬೇಕು. ಸಖತ್ ದೂರ ಪ್ರಯಾಣ. ಆ್ಯಂಡ್ ಬೆಟ್ಟ ಹತ್ತಿಳಿದು ತಿರ್ಗಾ ಹತ್ಬೇಕಾಗುತ್ತೆ. ವಾವ್, ಸ್ಟಾರ್ಟ್ ಮಾಡ್ತಾ ಇದೀವಿ ಹತ್ತನ ಬೆಟ್ಟನ. ತಡೆಗೆ ನಡೆಗೆ ಹೀರೇಕಲ್ ಬೆಟ್ಟದ ಕಡೆಗೆ.
ಸುಮ್ಮನೆ ಹೇಳ್ತಾ ಆರ್ ಸಿ ಬಿ ಅಂತ ಬರ್ತದೆ ಅಂತ ಹೇಳಿ.
ಆರ್ ಸಿ ಬಿ. ಓ ಮಗ, ನಾನು ನೋಡೇ ಇಲ್ಲ. ನಮ್ಮ ಆರ್ ಸಿ ಬಿ ಪ್ರೇಮಿ ಯಾರು ಗೀಚ್ಬಿಟ್ಟು ಹೋಗ್ಬಿಟ್ಟೇನೆ ಮಗ. ಹದಿನೆಂಟು ವರ್ಷ ಆದ್ಮ್ಯಾಗ ಇದ್ದಿದ್ದೀವಲ್ಲ, ಗ್ರೇಟ್ ಅವ. ಸೋತ್ಕಣವೆ ಆ ಮೂಲೆ ಸಕ್ಕತ್ತೈತೆ ಮಾತ್ರ.
ನಿಮ್ಗೆ ಅದನ್ನ ಕಣ ಮಾಡ್ತೀನಿ. ಅಯ್ಯೋ, ನಾಲ್ಕು ಜನಕ್ಕೆ ಇಲ್ಲ, ಹತ್ತು ಹದಿನೈದು ಜನಕ್ಕೆ ಹೋದ. ಸಾಕಾಯ್ತು.
ಓಹೋ ಹೋ, ಯಾಕಪ್ಪ?
ಈಗ ನಿಮ್ಗೆ ಇಂಥವೆಲ್ಲ ಹಾಕ್ಬಾರ್ದು ಹೇಳಿದೀನಿ, ಗೊತ್ತಾಯ್ತಾ?
ಹಾಂ, ಪ್ರಕೃತಿ ಸೌಂದರ್ಯ ಸವಿಬೇಕು, ಸ್ವಲ್ಪ ಪ್ರಕೃತಿ ಸೌಂದರ್ಯ ಸವಿಬೇಕು. ಹಿಂಗ ಸವಿ ಅದು.
ಇನ್ನೇನು ಮತ್ತೆ ಇನ್ನೇನು ಹೇಳು.
ಚೆನ್ನಾಗೈತೆ.
ಸಖತ್ತಾಗೈತೆ ಮಾತ್ರ ಬೆಟ್ಟ ಗುಡ್ಡ.
ಸ್ವಲ್ಪ ಮಳೆ ಇತ್ತು
ಮಗ ಶೂಟಿಂಗಿಗೆ ಒಳ್ಳೆ ಜಾಗವ, ಪ್ರೇಮಿಗಳಿಗಂತೂ ಒಳ್ಳೆ ಜಾಗ.
ಇದೆಲ್ಲ ಹಾಕ್ಬೇಡ, ಕವಿತಾಗ ಮೊಬೈಲ್ ಹೊಡಾಕ್ತೀನಿ ನಾನು. ಪೂರ್ತಿ ನೋಡಿದೀನಿ ಮಡಿಕೇರಿದ ಎಲ್ಲವ.
ನಾವು ನೋಡಿ ನೋಡಿ ಯಾರ ಬರ್ಗಿರ ಕುಡಿಯೋದಲ್ಲ ಸುಮ್ಮನೆ
ಆ ಮಡಿಕೇರಿ ಚೆನ್ನಾಗಿ ಹಾಕಿದೀಯ, ಚೆನ್ನಾಗೈತೆ ವ್ಲಾಗು. ಏನು ಅದ್ರಲ್ಲೇನು ಬೇಜಾರಿಲ್ಲ. ಮುಂದೆ ನೋಡಿ ಕಳ್ಳ
ಅದೇನ್ ಕರ್ಬೇನ್ ಗಿಡ ಗಿರಿ ಇರಬೇಕಾಯ್ತು.
ಮಾಡ್ತಾ ಇದ್ದಾಗ
ಇಲ್ಲ ಇಲ್ಲ ಇಲ್ಲಿ ಕಲ್ಲು ಬರಲ್ಲ ಅಂದ್ರೆ ಬಿಡ್ತಿರಲ್ಲ, ಇದ್ದರಲ್ಲಿ ಹಾಕೊಂಡು ಬೆಟ್ಟ ಹತ್ತುತ್ತಾ ಇದೀವಿ. ನಾನು ಒಂದು ಸಿಂಗಲ್ ಇಡ್ಲಿ ಒಂದು ಚಿತ್ರಾನ್ನ ತಿಂದಿದ್ದೀನಿ. ಅದು ಇವಾಗ ಪೂರ್ತಿ ಕರಗೋಗ್ತೈತೆ. ಇದ್ಯಾವ ದೇವಸ್ಥಾನ ಮಗ? ನೋಡಿ ಹೆಸರು ಪಸರು ಹಾಕಿರೋಣ. ಗರ್ಕೆ ಬ ಪರ್ಕೆ ಎಲ್ಲ ಇಲ್ಲ ಹಾಕ್ಯಾನ.
ತೋರಿಸ್ತೀನಿ ತಡೆಯ ನನಗೆ ಕುತ್ಕೊಂಡಾಗ
ನಡೆಯಪ್ಪ ತೋರ್ಸು. ದೇವ್ರ ನೀರೆಲ್ಲ ಕಿತ್ಕೊಂತೈತೆ, ಎಲ್ಲೆಲ್ಲಿ ಬೇಕಲ್ಲಲ್ಲೇ.
ಎಲ್ಲ ಕುಡ್ದು
ಅಣ್ಣ ಮುಂದೆ ಹತ್ರ ಐತೆ.
ಮುಂದೆ ಚೆನ್ನಾಗಿದೆ ಅಣ್ಣ. ಚೆನ್ನಾಗಿದೆ ಒಂದ್ ಬೆಟ್ಟ.
ಹಾಂ ಹಾಂ ಬಿಸಿಲು ಹೊಡಿತು. ನೀವು ಎಷ್ಟು ಗಂಟೆ ಬಂದಿತ್ತಾ?
ನಾವು early morning four five ಓ ಕ್ಲಾಕಿಗೆ ಬಂದ್ವಿ.
ಫೈವ್ ಓ ಕ್ಲಾಕಿಗೆ ಬಂದಿದ್ರಾ?
ಫೈವ್ ಓ ಕ್ಲಾಕು ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು?
ಹೌದಾ
ಒಂದು ಫೈವ್ ತರ್ಟಿಗೆ ಸ್ಟಾರ್ಟ್ ಮಾಡಿದ್ದು.
ಹೌದಾ?
ಎಲ್ಲ ಎಲ್ಲ ಇಲ್ಲೇ ನುಣ್ಣಗೈತೈತೆ ಬನ್ರಿ.
ಚೆನ್ನಾಗಿದೆ ಮೇಲೆಲ್ಲ.
ಎಲ್ಲ ಕ್ಲೌಡ್ ಎಲ್ಲ ಆಯ್ತಾ?
ಚೆನ್ನಾಗಿದೆ, ಒಳ್ಳೆ ವ್ಯೂ ಪಾಯಿಂಟ್ ಇದೆ,
ಹಾಂ, ಕ್ಲೌಡ್ ಇದೆ.
ಕ್ರೌಡ್ ಇದೆ, ಒಳ್ಳೆ ವ್ಯೂ ಪಾಯಿಂಟ್ ಇದೆ, ಒಳ್ಳೆ ಊಟ ಸಿಗುತ್ತೆ. ಬೇಗ ಹೋಗಿ ರೀಚ್ ಆಗಿ ಇನ್ನ ನಿಮ್ಗೆ ಒಳ್ಳೆ ಫುಡ್ ಸಿಗುತ್ತೆ.
ಹೌದಾ, Okay okay.
Enjoy ಮಾಡ್ಬೋದು. ಫುಲ್ ಡೌನ್ಗೆ ಹೋಗಿ ಬಾವಿ ಐತೆ, ಬಾವಿ ಈಜು ಹೊಡ್ಬಿಟ್ಟು ಬಂದ್ರೆ ನೀವು ಹೋಗಿ ಈಜು ಹೊಡೀರಿ, ಮಿಸ್ ಮಾಡಬೇಡಿ, ಚೆನ್ನಾಗಿದೆ.
ಹಾಂ ಓಕೆ ಓಕೆ ಸರ್, ಓಕೆ ಅಣ್ಣ, thanks ಅಣ್ಣ.
ಮಗ ಇದು ಮ್ಯಾಕ್ ಐದುವರೆಗೆ ಬಂದಾರೆ ಈಗ ಬರ್ತಾರೆ.
Raki blogs ಅಂತ ಸಬ್ಸ್ಕ್ರೈಬ್ ಆಗೋಣ, ನೀವು ಬರ್ತೀರಾ?
ಅವ್ರನ್ನ ಹಾಕು, ಅವ್ರು ಚೆನ್ನಾಗಿ ರಿವ್ಯೂ ಕೊಟ್ಟವ್ರಿ ಗೊತ್ತಾಯ್ತಾನೋ.
ಸ್ನೇಹಿತರ ಮುಂದೆ ವ್ಯೂ ಇದೆ, ತೋರಿಸ್ತೀನಿ. ಅದು ಕಾಣ್ತೈತಲ್ಲ ಅಣ್ಣನಿಂದೆ, ಅದೇ ದೇವಸ್ಥಾನ ಹೋಗ್ಬೇಕಾರೆ. ಅಣ್ಣ ಹೆಂಗಿದ್ರು ಬೆಟ್ಟ? ಹೌದಾ? ಹೊಸ್ತಲ್ಲ ಹಳೇದು. ಸಖತ್ತೈತೆ ಮಗ. ಮಗ ಇಲ್ಲಿ ಕುಕ್ಕೊಂಡು ಊಟ ಮಾಡಕ್ಕೆ ಒಳ್ಳೆ ಸಖತ್ತಾಯ್ತವ ಜಾಗ. ಹಾ ಸ್ನೇಹಿತರೆ, ನೀವು ಮಡಿಕೇರಿ, ಚಿಕ್ಕಮಗಳೂರು, ದಾಂಡೇಲಿ ಅಂತ ತಿರುಗ್ತೀರಾ ನೋಡಿ, ಎಷ್ಟೊಂದು ಸಖತ್ ಇದೆ ಪ್ಲೇಸು. ನಮ್ಮ ಸುತ್ತಮುತ್ತಲಿನ ಪ್ಲೇಸು ಸಖತ್ತ ಇರ್ತಾರೆ ನೋಡಿ. I request to friends, ನೀವು ಈ ಪ್ಲೇಸಿಗೆ ವಿಸಿಟ್ ಕೊಡಲೇಬೇಕು. ವ್ಯೂ ಇದೆ, ಬೆಟ್ಟ ಮೇಲೆ ತೋರಿಸ್ತೀನಿ ತಡಿ ನಿಮಗೆ ಹತ್ಬಿಟ್ಟು. ಬಾ ಬಾ, ವ್ಯೂ ಒಳ್ಳೆ ಸಖತ್ತೈತೆ. ಇಲ್ಲಿಂದ ಬಿದ್ದರೆ ಪಾತಾಳನೇ. ಈ ವ್ಯೂ ಎಂದು ನೋಡಿರಲ್ಲ, ಇದನ್ನು ಅನುಭವಿಸ್ಬೇಕಂದ್ರೆ ನೀವು ಈ ಪ್ಲೇಸಿಗೆ ಬರಲೇಬೇಕು. ಓ ಗಾಳಿ ಬಿಸಿ. ನಾವು ಆ ಕಡೆ ತುದಿಗೆ ಹೋದ್ರೆ, ಅಲ್ಲಿಗೆ ಹೋದ್ರೆ ಫುಲ್ ವ್ಯೂ ಕಾಣುತ್ತೆ ಬೆಟ್ಟದಲ್ಲಿ.
ನಮ್ಮ ಅದತ್ತಕ್ಕೆ ಸುಸ್ತಾಗ್ಲಿಲ್ಲ, ಮೆಟ್ಲತ್ತ ಸುಸ್ತಾಯ್ತು.
ಹಾಂ,
ಮೆಟ್ಲೆ ಸುಸ್ತಾಗೋದು.
ಹಾ
ಮೆಟ್ಲು ಅಂದ್ರೆ ನೋಡು.
ಫುಲ್ ಸುಸ್ತಾ ಇದ್ದೀವಿ,
ಆಗುತ್ತೆ ಇದು ಆಗುತ್ತೆ ಸಿಕ್ಕಿದೆ.
ಹೋಗ್ತಾ ಇದೀವಿ ಸ್ನೇಹಿತರೆ. ಇನ್ನು ಸ್ವಲ್ಪ ದೂರ ದೇವಸ್ಥಾನಕ್ಕೆ. ಸ್ನೇಹಿತರೆ, ದೇವಸ್ಥಾನ ಇನ್ನೇನು ಸಿಕ್ತು, ಆ ದೇವಸ್ಥಾನದ ದಾರಿ ತೋರಿಸ್ತೀನಿ ತಡ್ರಿ. ಅದು ಕಾಣಿಸ್ತೈತಲ್ಲ ವೈಟಿಗೆ, ಅದೇ ದೇವಸ್ಥಾನ. ಬನ್ನಿ ಹೋಗೋಣ. ಸ್ನೇಹಿತರೆ, ಕೇಳಿಸ್ಕೊಂತ ಇದ್ದೀರಾ? ಜೀರುಂಡೆಯ ಸದ್ದು, ಜೀರುಂಡೆ ಜೀರುಂಡೆಯ ಸದ್ದು. ಬನ್ನಿ ಹತ್ತನ. ಬಟ್ ಇನ್ನೇನು ದೇವಸ್ಥಾನ ಹತ್ರ ಬಂತು. ಇಲ್ಲಿದೆ ದೇವಸ್ಥಾನ, ನೋಡ್ಕೊಂಬಿಡಿ. ಅದೇ ವಾಟರ್ ಟ್ಯಾಂಕ್ಗಳು.
ಪರಮಾತ್ಮ ನೋಡು ಕಷ್ಟ ಕಳ್ಳಿ.
ಕೊಡಿ.
ಬರೋದು ಡೋರ್ ಹೊತ್ಕೊಂಡು ಹೂ ಹೆಂಗೈತೆ ಹೈಟು.
ಸೇಮ್ ಶಿವಗಂಗೆ ಬೆಟ್ಟ ಹತ್ತದಂಗೆ ಆಗ್ತೈತವ ಮಗ. ಓ ಹೋ ಹೋ
ಶಿವಗಂಗಾ ಬೆಟ್ಟ ಮೊಗಲೇ ಶಿವಗಂಗಾ ಬೆಟ್ಟಕ್ಕಿಂತ ಇದು ಸಿಕ್ಕಾಪಟ್ಟೆ ಕ್ರಿಟಿಕಲ್ ಆಗೈತೆ.
ಶಿವನೇ
ಮತ್ ಬರೀ ಒಂದು ಬೆಟ್ಟ ಅಷ್ಟೇ.
ನಾನು ಹೇಳುದು ತಿರ್ಗಾ ನೀವು
ಇದೇನ್ ಕಮ್ಮಿ ಆಯ್ತಾ? ನಾವು ಹೊತ್ತು ಅಲ್ಲಿಂದ ಹತ್ತಿರೋದೆ ಇಳಿದ್ವಲ್ಲ.
ಕೆಳಗಿಂದ ಪೂರ್ತಿ ಹತ್ತಿರದೇ ಅಣ್ಣ ಇದು.
ಹತ್ತ ಬನ್ನಿ, ಹತ್ತುತ್ತಾ ಇದೀವಿ ನೋಡಿ. ಮ್ಯಾಗಡೆಯಿಂದ ವ್ಯೂ ಹೆಂಗೆ ಕಾಣುತ್ತೆ, ಸಕ್ಕತ್ತಾಗಿ ಕಾಣುತ್ತೆ. ಮ್ಯಾಗಡೆ ಬೆಟ್ಟಕ್ಕೆ ಹೋಗ್ಬೇಕಂದ್ರೆ ಈ ಇದ್ರ ಮೇಲೆ ಆಸೆ ಹೋಗ್ಬೇಕು, ಫುಲ್ ವ್ಯೂ ಕಾಣುತ್ತೆ.
ಬೆಟ್ಟ ಎಲ್ಲ ಹೇಗಿತ್ತು? ಮ್ಯಾಗಡೆ ಹೋಗಿದ್ರಾ? ಹೌದಾ? ಏನು ಪಾತಾಳ ಗೀತಾಳ ಏನಿಲ್ಲ ತಾನೆ? ಚೆನ್ನಾಗಿದೆಯಾ ರೋಡು ಅಲ್ಲಿ ಮ್ಯಾಗಡೆನೆ? ಹ್ಞೂ ಸರಿ. ಓಕೆ, thanks. Rakesh blog ಅಂತ, Raki blog ಅಂತ ಯೂಟ್ಯೂಬಲ್ಲಿದೆ, ಅದರಲ್ಲಿ ಸಬ್ಸ್ಕ್ರೈಬ್ ಆಗಿ. ಹಾಂ, thanks. ಹಾಂ,
ಪಾಂಪ್ಲೆಟ.
ಹೋಗಿ ಬಿಡು.
ಸೇರುತ್ತೆ ಇದೆಲ್ಲ
ಏಳು ಸುತ್ತು ಕೋಟೆ.
ಇದೆಲ್ಲ.